ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು. ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಅಮ್ಮ ನನ್ನ ಎಲ್ಲಿ ಬಿಟ್ಟೋದೆ, ಬೇಗ ಬಾರಮ್ಮ.
ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ನಮ್ಮ ವೇದ ತುಂಬ ಒಳ್ಳೆ ಹುಡುಗಿ. ಅವಳು ಹೊಟ್ಟೆ ತುಂಬ ಊಟ ಮಾಡ್ತಾಳೆ. ಊಟ ಮಾಡಿದರೆ ಶಕ್ತಿ ಬರುತ್ತೆ, ಬುದ್ಧಿ ಬರುತ್ತೆ. ಎಲ್ಲಿ ಆನು ಚಂದಮಾಮ ಬಂತು, ಚಂದಮಾಮ ಬಂತು, ಇಲ್ಲಿ ಬಂತು, ಚಂದ ಬಂತು, ಚಂದ.
ಊಟ ಬೇಡ, ಅಮ್ಮ ಬೇಕು.
ಎಲ್ಲ ಹಠ ಮಾಡಬಾರ್ದು ಪುಟ. ನಿನ್ ಗುಡ್ ಗರ್ಲ್ ಅಲ್ವಾ? ನಿನಗೆ ಒಳ್ಳೆ ಚಂದದೊಂದು ಡಾಲ್ ತಂದು ಕೊಡ್ತೀನಿ, ಆಮೇಲೆ ಓಡೋಕ್ಕೆ ಸೈಕಲ್ ತಂದು ಕೊಡ್ತೀನಿ. ಊಟ ಮಾಡಬೇಕು. ಚಿನ್ನ ಮರಿಯಲ್ಲ ನೀನು, ಗುಂಡ ಮರಿಯಲ್ಲ ನೀನು. ಆನು ಆನು ಆನು, ನಾನೇ ನಿನ್ನಮ್ಮ, ಆಯ್ತಾ?
ಜೀರ್ಜಿಂಬೆ ಜೀರ್ಜಿಂಬೆ ಬಾ ನನ್ನ ಜೊತೆಗೆ, ಹಾಡು ನನ್ನ ಹಾಡು. ಜೀರ್ಜಿಂಬೆ ಜೀರ್ಜಿಂಬೆ ಬಾ ನನ್ನ ಜೊತೆಗೆ, ಹಾಡು ನಲಿದಾಡು. ಅಲ್ಲೊಮ್ಮೆ ಗುಯ್ಗುಟ್ಟಿ ಇಲ್ಲೊಮ್ಮೆ ಸುಯಿಗುಟ್ಟಿ, ಬಾನಕ್ಕಿ ಬಳಗಾನ ಕೂಗುತ್ತಾ ಕೈ ತಟ್ಟಿ, ಹಾರೋಣ ಇಬ್ಬರು ಬೆಳ್ಳಿ ಮೋಡಕ್ಕೆ. ಢವ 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 ಎದೆಯಲಿ ಸದ್ದು, ಹೋಲುವ ನೆನಪು ನನ್ನ ಒಳದ್ದು, ಆಡಿದ ಪಾಡಿದ ಮಾತುಗಳನ್ನ ಮರೆಯಲೇಬಾರದು ಎನ್ನುತ್ತ.
ಪಿತಾಳ, ಯಾಕೆ ಅಳ್ತಾ ಇದೀಯಾ?
ಅಯ್ಯೋ, ಅಳ್ತಿಲ್ಲ ವಿಕ್ರಮ್. ನಾನು ನನ್ಗಿಲ್ಲಿ ಸಿಗ್ತಾ ಇದ್ದ ಪ್ರೀತಿ, ಮಮತೆ, ಅಕ್ಕರೆ ಎಲ್ಲನೂ ಮೆಲ್ಕ್ ಹಾಕ್ಬಿಟ್ಟೆ. ವಿಕ್ರಮ್, ನಾನು ಚಿಕ್ಕವಳಿದ್ದಾಗ ಅಮ್ಮ ಬೇಕು ಅಂತ ತುಂಬ ಹಠ ಮಾಡ್ತಿದ್ದೆ. ಅವಾಗ ಜಾನಕಿ ಅಮ್ಮನೇ ಬಂದು ನಾನು ನಿನ್ನಮ್ಮ ಅಂತ ಹೇಳ್ತಿದ್ರು. ಅವ್ರು ಹೇಳಿದಾಗೆ ನನಗೆ ಅಷ್ಟೇ ಪ್ರೀತಿ ತೋರಿಸ್ತಿದ್ರು ಕಣೋ. ಅದಾಗಿದ್ದು ಸ್ವಲ್ಪ ವರ್ಷಕ್ಕೆ ಹಾಸ್ಪಿಟ್ಲಲ್ಲಿ ಇದ್ದಾರಲ್ಲ ಇವಾಗ ವಾರ್ಡನಮ್ಮ, ಅವ್ರು ಬಂದರು. ಅವರು ಅಷ್ಟೇ ನನಗೆ ತಾಯಿ ಪ್ರೀತಿನೇ ಕೊಟ್ಟಿದ್ದು.
ಪಾಪ, ಇವಾಗ ನೋಡಿದ್ರು ಹಾಸ್ಪಿಟ್ಲಲ್ಲಿ ಹಾಗಿದ್ದಾರೆ. ಎಲ್ಲನೂ ಒಂದೇ ಸತಿ ನೆನಪಾಗ್ಬಿಡ್ತು.
ಇವಾಗ ಬಂದೇ ತಾನೆ, ಎಲ್ರನ್ನೂ ಹೋಗಿ ಮಾತಾಡ್ಸೋಣ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.